ನಮ್ಮ ಭಜನಾ ಗುಂಪಿನಲ್ಲಿ ಎಲ್ಲ ರೀತಿಯ ಸಾಹಿತ್ಯ ಪ್ರಕಾರಕ್ಕೂ ಅವಕಾಶ ಮಾಡಿಕೊಟ್ಟಿರುವುದು ವಿಶೇಷ ಹಾಗೂ ಶ್ಲಾಘನೀಯ. ಸಾರ್ವಕಾಲಿಕ ಮಾರ್ಗದರ್ಶಕ ಗ್ರಂಥವಾದ ಡಾಕ್ಟರ್ ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗದ ಪರಿಚಯವೂ ಸಹ ಇದರಲ್ಲಿ ಸೇರಿದೆ. ಸದಸ್ಯರಿಗೆ ಕಗ್ಗವನ್ನು ಕಳುಹಿಸಿ, ಪ್ರತಿಯೊಂದು ಕಗ್ಗವನ್ನು ಗಮನಿಸಿ, ಕಳುಹಿಸಿದ ವಿಡಿಯೋವನ್ನು ಎಡಿಟ್ ಮಾಡಿ ಪೋಸ್ಟ್ ಮಾಡುವ ಕಾರ್ಯವನ್ನು ಸಮರ್ಥವಾಗಿ ನಿರ್ವಹಿಸುತ್ತಿರುವ ಸುಬ್ರಾ ಹೆಗ್ಡೆ ಸರ್, ಲತಾ ಮೇಡಮ್ ಹಾಗೂ ಉಳಿದ ನಿರ್ವಾಹಕರೆಲ್ಲರಿಗೂ ವಂದನೆಗಳು ಹಾಗೂ ಅಭಿನಂದನೆಗಳು. ಪ್ರಸ್ತುತ ನನ್ನ ಸರದಿಯಲ್ಲಿ ಏಳ್ ಎಂಟುನೂರ ಐವತ್ತೊಂಬತ್ತನೇ ಮುಕ್ತಕದ ವಾಚನ ವ್ಯಾಖ್ಯಾನದ ಪ್ರಯತ್ನ. ಪ್ರಕೃತಿಯನವರತ ಮನುಜನ ತಿದ್ದುತ್ತಿರುವಂತೆ ವಿಕೃತಿಗೊಳಿಸುವನವನು. ಪ್ರಕೃತಿಯನವರತ ಮನುಜನ ತಿದ್ದುತ್ತಿರುವಂತೆ ವಿಕೃತಿಗೊಳಿಸುವನವನು ಆಕೆಯಂಗಗಳ ಭೂ ಕೃಷಿಕ ರಸತಂತ್ರಿ ಶಿಲ್ಪಿ ವಾಹನಯಂತ್ರಿ ವ್ಯಾಕೃತಿಸರೇನ್ ಅವಳ ಮಂಕುತಿಮ್ಮ. ಪ್ರಕೃತಿಯನವರತ ಮನುಜನ ತಿದ್ದುತ್ತಿರುವಂತೆ, ಪ್ರಕೃತಿಯನವರತ ಮನುಜನ ತಿದ್ದುತ್ತಿರುವಂತೆ ವಿಕೃತಿಗೊಳಿಸುವನವನು ಆಕೆಯಂಗಗಳ ಭೂಕೃಷಿಕ ರಸತಂತ್ರಿ ಶಿಲ್ಪಿ ವಾಹನಯಂತ್ರಿ, ಭೂಕೃಷಿಕ ರಸತಂತ್ರಿ ಶಿಲ್ಪಿ ವಾಹನಯಂತ್ರಿ ವ್ಯಾಕೃತಿಸರೇನವಳ ಮಂಕುತಿಮ್ಮ. ಮನುಷ್ಯ ಪ್ರಕೃತಿಯಲ್ಲಿರುವ ಎಲ್ಲದನ್ನೂ ತನ್ನ ಉಪಯೋಗ ಸಂತೋಷಕ್ಕಾಗಿ ವಿಕೃತಗೊಳಿಸ್ತಾನೆ ಇರ್ತಾನೆ. ಪ್ರಕೃತಿಯು ಪ್ರಚೋದನೆ ನೀಡ್ತಾಳೋ ಏನೋ ಎಂದು ಹೇಳುತ್ತಾರೆ. ಕೃಷಿ ಮಾಡುವ ರೈತ ಭೂಮಿಯನ್ನು ಉಳುಮೆ ಮಾಡಿ ವಿಕಾರಗೊಳಿಸ್ತಾನೆ. ಭೂವಿಜ್ಞಾನಿ ಭೂಗರ್ಭದಲ್ಲಿರುವಂಥ ಲೋಹ, ಅದಿರು, ಖನಿಜಗಳನ್ನು ತೆಗೆಯುವ ಸಲುವಾಗಿ ವಿಕಾರಗೊಳಿಸ್ತಾನೆ. ಇನ್ನು ಶಿಲ್ಪಿ ಪ್ರಕೃತಿಯಲ್ಲಿರುವ ಮರ ಕಲ್ಲುಗಳನ್ನು ಉಪಯೋಗಿಸಿ ತನ್ನ ಕೌಶಲ್ಯವನ್ನು ಮೆರೆಸ್ತಾನೆ. ವಾಹನಗಳನ್ನು ತಯಾರಿಸುವಂಥ ಯಂತ್ರಜ್ಞ ಲೋಹಗಳನ್ನು ಬಳಸಿ ಯಂತ್ರ ತಯಾರಿಸಿ ಭೂಮಿಯ ಮೇಲೆ ಓಡಾಡುವಂತೆ ಮಾಡ್ತಾನೆ.
ಅಂತೂ ಈ ಎಲ್ಲ ಕಾರ್ಯಗಳು ಭೂಮಿಯನ್ನು ವಿಕಾರ ಮಾಡ್ತವೆ ಅನ್ನುವುದು ಡಿ ವಿ ಜಿಯವರ ಕಳಕಳಿ.